ಪುಣೆಯ ಎಫ್ ಟಿ ಐ ಐನಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ನಿರ್ದೇಶಿಸಿದಂತಹ ಮೊದಲ ಕಿರುಚಿತ್ರ ಅವಶೇಷನಿಂದ ಪ್ರಾರಂಭಗೊಂಡು ಇತ್ತೀಚೆಗಿನ ಎಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ ಚಿತ್ರದವರೆಗೂ ಅವರ ಎಲ್ಲ ಚಿತ್ರಗಳ ಬಿಂಬಗಳು ಮತ್ತು ಅದರ ಹಿಂದಿನ ಯೋಚನಾ ಕ್ರಮಗಳನ್ನು ಈ ಪುಸ್ತಕದಲ್ಲಿ ಅದ್ಭುತವಾಗಿ ಕಟ್ಕೊಡ್ಲಿಕ್ಕೆ ಬಹಳ ಒಂದು ದೊಡ್ಡ ಸ್ತರದಲ್ಲಿ ಕೈ ಜೋಡಿಸಿರುವಂಥ ನಮ್ಮ ಪ್ರೀತಿಯ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಚಿತ್ರ ಸಾಹಿತಿ ಹಾಗೂ ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀ ಗೋಪಾಲಕೃಷ್ಣ ಪೈ ಅವರನ್ನು ಬರ್ಮಾಡ್ಕೊಳ್ತಾ ಇದ್ದೇನೆ ನನ್ನ ನುಡಿಗಳನ್ನು ಆಡಲಿಕ್ಕಾಗಿ. ಸರ್.
ಎಲ್ಲರಿಗೂ ನಮಸ್ಕಾರ. ಕಾಸರವಳ್ಳಿಯವರ ಚಿತ್ರಗಳನ್ನು ನೋಡಲಿಕ್ಕೆ ಇಷ್ಟೊಂದು ಸೀರಿಯಸ್ ಆಗಿ ಕೂತ್ಕೋಬೇಕಾ ಅಂತೇಳಿ ನನ್ನದೊಂದು ಪ್ರಶ್ನೆ ಕೇಳ್ತಾ ಇದ್ದೆ ನನ್ನನ್ನೇ ನಾನು. ಒಂದು ಸಣ್ಣ ಎಪಿಸೋಡ್ ಕೊಟ್ಟು ಸ್ವಲ್ಪ ತಮಾಷೆಯಾಗಿ ಹೇಳಬೇಕು ಅಂತಿದ್ದೇನೆ. ನಾನೊಂದು ಕಡೆ ಸ್ಪೀಚ್ಗೆ ಹೋಗಿದ್ದೆ, ನನ್ನ ಮಿಸಸ್ ಕೂಡ ಬಂದಿಲ್ಲ, ನನ್ನ ಹೆಂಡತಿ. ನನ್ನ ಸ್ಪೀಚ್ ಶುರುವಾಗೋ ಮೊದಲು ಅವಳು ಆಡಿಯನ್ಸಿಂದ ನನಗೊಂದು ಚೀಟಿ ಕಳಿಸಿದ್ಲು. ಅದರಲ್ಲಿ ಕೆ ಐ ಎಸ್ ಎಸ್ ಅಂತಿತ್ತು. ನನ್ನ ಪಕ್ಕದಲ್ಲಿದ್ದವ್ರು ನೋಡಿ, ಆ ಎಂತ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಕೆ I S S ಅಂತೇಳಿ. ನಾನು ಹೇಳಿದ್, ನೀವು ತಿಳ್ಕೊಂಡ ಹಾಗೆ ಅದು ಮುತ್ತು ಕೊಡು ಅಂತ ಹೇಳಿ ಅಲ್ಲ, ಕೀಪ್ it short stupid ಅಂತ ಹೇಳಿ. ಹಾಗಾಗಿ ನಾನು ನಾಲ್ಕು ನಿಮಿಷಕ್ಕಿಂತ ಹೆಚ್ಚು ತಗೊಳ್ಳೋಲ್ಲ, ಬೇಗ ಮುಗಿಸ್ತೇನೆ. ನಾನು ಪತ್ರಕರ್ತನಲ್ಲ, ಹಾಗಾಗಿ ಕೆಣಕುವ ಪ್ರಶ್ನೆಗಳನ್ನು ಕೇಳುವ ಅಭ್ಯಾಸವೇ ನನಗಿಲ್ಲ. ಸಿನಿಮಾದ ವಿದ್ಯಾರ್ಥಿಯಾಗಿ ಸಿನಿಮಾ ಅಂದರೆ ಏನು ಅಂತ ತಿಳ್ಕೋಬೇಕು ಅಂತ ಹೇಳಿ ಗಿರೀಶ್ ಕಾಸರವಳ್ಳಿಯ ಜೊತೆಯಲ್ಲಿ ಸಂವಾದ ನಡೆಸಿದ್ದು. ನಾನು ಗಿರೀಶ್ ಕಾಸರವಳ್ಳಿಯವರ ಬಹಳ ದೊಡ್ಡ ಫ್ಯಾನ್. ಕಾಸರವಳ್ಳಿ ಅಂತಲೇ ಅಲ್ಲ, ಇಲ್ಲಿ ಕೂತ ಎಲ್ಲರದ್ದು ದೊಡ್ಡ ಫ್ಯಾನ್ ನಾನು. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರಲ್ಲೂ ನಾನು ಒಂದು ಅವರ ಹಿಂದೆನೇ ಅಲಿತಾ ಇರ್ತೀನಿ, ಆ ಥರದ ಫ್ಯಾನ್ ನಾನು. ಇವತ್ತಿನ ದಿವಸ ನನ್ನ ಜೀವನದ ಒಂದು ಇನ್ನೊಂದು ಸಂತೋಷದ ದಿವಸ. ಯಾಕೆಂದರೆ ಕನ್ನಡದಲ್ಲಿ ಕನ್ನಡದಲ್ಲಿಯೇ ಏಕೆ, ಭಾರತೀಯ ಬೇರೆ ಭಾಷೆಗಳಲ್ಲಿ ಕೂಡ ಬಾರದಂಥ ಒಂದು ವಿಶಿಷ್ಟ ಕೃತಿ ರಚನೆಯ ಭಾಗವಾಗಿ ಈ ಕೃತಿಯನ್ನು ತರಲಿಕ್ಕೆ ನಾನು ಸಹಕರಿಸಿ ಅಥವಾ ಭಾಗಿಯಾಗಿ ಇದ್ದು ಆ ಕೃತಿ ಇವತ್ತು ಬಿಡುಗಡೆಯಾಗಿದೆ. ಅದು ಸುಮಾರು ಎಂಟು ತಿಂಗಳ ಶ್ರಮವಹಿಸಿ ಬರೆದ ಕತೆ. ದ ಆ ಶ್ರಮ ಎಂಟು ತಿಂಗಳು ದೀರ್ಘವಾಗೇ ಇದ್ದಿರಬಹುದು, ಆದರೆ ಅದರ ಬೀಜ ಹುಟ್ಟಿದ್ದು ಸುಮಾರು ಮೂರು ವರ್ಷಗಳ ಹಿಂದೆ. ಕಾಸರವಳ್ಳಿಯವರು ಭಾಳ ಹಿಂದಿನಿಂದಲೂ ಸಿನಿಮಾ ತಾಂತ್ರಿಕತೆಯ ಬಗ್ಗೆ ಲೇಖನಗಳನ್ನು ಬರೀತಾ ಇದ್ದರು. ಆ ಲೇಖನಗಳು ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾ ಇದ್ರು, ನಾನು ಓದ್ತಾ ಇದ್ದೆ, ಮೆಚ್ಕೊಳ್ತಾ ಇದ್ದೆ.
ಒಂದು ಸಲ ಅಕಸ್ಮಾತಾಗಿ ಅವರ ಒಂದು ಹಳೆಯ ಒಂದು ಲೇಖನ ನನ್ನ ಕಣ್ಣಿಗೆ ಬಿತ್ತು, ಓದಿದೆ. ಆಗ ಅದರಲ್ಲಿ ಬಂದ ವಿಚಾರಗಳು ಇವತ್ತಿಗೂ ಪ್ರಸ್ತುತವಾಗಿದೆಯಲ್ಲ ಅನ್ನಿಸಿ ಅವರನ್ನು ಕಂಡಾಗ ಹೇಳಿದೆ, ಅದನ್ನೆಲ್ಲ ಸೇರಿಸಿ ಒಂದು ಒಂದು ಪುಸ್ತಕ ಮಾಡ್ಬೋದಲ್ಲ ಅಂತೇಳಿ. ಯಾಕೆ ನಾನು ಪುಸ್ತಕ ಕಡೆಗೇ ಹೆಚ್ಚಿದ್ದೆ, ಸಿನಿಮಾದ ಕಡೆಗಲ್ಲ. ಅವರು ಸುಮ್ಮನೆ ನಕ್ಕು ಬಿಟ್ಟರು, ಮತ್ತೇನು ಉತ್ಸಾಹ ತೋರಿಸಲಿಲ್ಲ. ಅದಕ್ಕಾಗಿ ಅವರ ಮಗಳು ಅನನ್ಯನಿಗೆ ಹೇಳಿದೆ ನಾನು, ಇಂಥ ಒಂದು ಪುಸ್ತಕ ನೀನು ಸಂಪಾದಿಸಮ್ಮ, ಇದು ಬರಬೇಕಾದ ಪುಸ್ತಕ ಇದು ಅಂತ ಹೇಳಿ. ಅನನ್ಯನ ಗಂಡ ಸಂತೋಷ್ ಅವರು ಈ ವಿಷಯ ತಿಳಿದಾಗ, ಮಾವ ಗಿರೀಶರು ಒಪ್ಪಿದರೆ ಆ ಪುಸ್ತಕವನ್ನು ನಾನು ಪ್ರಕಟಿಸಲಿಕ್ಕೂ ಸಿದ್ಧ ಇದ್ದೇನೆ ಅಂತ ಹುರುಪು ತುಂಬಿಸಿದರು. ಅನನ್ಯ ಏನೋ ಕೆಲಸ ಶುರು ಮಾಡಿದರು, ಆದರೆ ಅವರ ಬೇರೆ ಬೇರೆ ಅಸೈನ್ಮೆಂಟ್ಸ್ಗಳ ಮಧ್ಯೆ, ಅವರ ಶೂಟಿಂಗ್ ಶೆಡ್ಯೂಲ್ಸ್ಗಳ ಮಧ್ಯೆ ಆ ಕೆಲಸ ನಿಧಾನವಾಗಿ ನಡೀತಾ ಇದೆ. ಇದ್ರ ನಡುವೆ ನನಗೆ ಇನ್ನೊಂದು ಗಮನಕ್ಕೆ ಬಂತು. ಏನಂತ ಹೇಳಿದರೆ, ಗಿರೀಶ್ ಕಾಸರವಳ್ಳಿಯವರ ಮೇಲೆ ಇತರರು ಬೇರೆಯವರು ಬಹಳ ಲೇಖನಗಳನ್ನು ಬರೆದಿದ್ದಾರೆ ಅಂತೇಳಿ. ಅದು ಬೇರೆ ಬೇರೆ ಭಾಷೆಗಳಲ್ಲಿ ಇದ್ದಿರ್ಬೋದು. ಆ ಬೇರೆ ಬೇರೆ ಭಾಷೆಗಳಲ್ಲಿ ಬರೆದದ್ದನ್ನು ಈಗ ಕನ್ನಡಕ್ಕೆ ಅನುವಾದ ಮಾಡುವ ಅಗತ್ಯವೂ ಇತ್ತು. ಆ ಕೆಲಸ ಇನ್ನೂ ಆರಂಭ ಆಗಿಲ್ಲ. ಅದರ ಮೊದಲೇ ಮತ್ತು ಗಿರೀಶರು ಆ ಪುಸ್ತಕಗಳನ್ನು ಪ್ರಕಟಿಸೋದ್ರಲ್ಲಿ ಯಾವ ಉತ್ಸಾಹವನ್ನು ತೋರಿಸ್ತಿರ್ಲಿಲ್ಲ. ಈ ದಿನಗಳ ನಡುವೆ ಅವರ ಖಾಸಗಿ ಪುಸ್ತಕ ಭಂಡಾರದಿಂದ ನಾನೊಂದು ಪುಸ್ತಕ ಎತ್ಕೊಂಡೆ. ಅವರ ಖಾಸಗಿ ಭಂಡಾರದಲ್ಲಿ ಪುಸ್ತಕ ಎತ್ತಿಕೊಳ್ಳುವ ಸ್ವಾತಂತ್ರ್ಯ ನನಗೆ ಅವರು ಕೊಟ್ಟಿದ್ದಾರೆ. ಆ ಎತ್ತಿಕೊಂಡ ಪುಸ್ತಕದ ಹೆಸರು ಬರ್ಗ್ಮನ್ ಆನ್ ಬರ್ಗ್ಮನ್ ಅಂತೇಳಿ. ಇದೇನು ಇಂಗ್ಮರ್ ಬರ್ಗ್ಮನ್ನ ಆತ್ಮಚರಿತ್ರೆ ಅಂತ ಕೇಳಿದೆ ನಾನು. ಅದು ಆತ್ಮಚರಿತ್ರೆ ಅಲ್ಲ, ಅವನ ಸೃಜನಶೀಲತೆಯ ಬಗ್ಗೆ ಬರೆದ ಪುಸ್ತಕ. ಅದೇ ಥರದ ಇನ್ನೊಂದೆರಡು ಮೂರು ಪುಸ್ತಕಗಳಿದ್ದಾವೆ, ತಗೊಳ್ಳಿ ಅಂತೇಳಿ ಕೊಟ್ಟರು ನನಗೆ. ನಾನು ಮನೆಗೆ ಹೋಗಿ ಓದಲಿಕ್ಕೆ ಶುರು ಮಾಡಿದೆ. ಹಾಗೆ ಓದ್ತಾ ಇರುವಾಗ ನನ್ನ ಎದುರು ಒಂದು ಹೊಸ ಲೋಕವೇ ತೆರೆದುಕೊಂಡಿತು. ನಾನು ಮೊದಲ ಪುಸ್ತಕ ಕಂಪ್ಲೀಟ್ ಓದಿಲ್ಲ, ಅದರ ಮೊದಲೇ ಹೋಗಿ ಗಿರೀಶ್ಗೆ ಹೇಳಿದೆ, ಗಿರೀಶ್ ಇಂಥ ಪುಸ್ತಕ ನಮ್ಮಲ್ಲೂ ಬರಬೇಕು, ಕನ್ನಡದಲ್ಲೂ ಬರಬೇಕು, ನಾವು ಯಾಕೆ kasaravalli ಅಂತ kasaravalli ಅಂತ ಹೇಳಿ ಒಂದು ಬುಕ್ ಮಾಡಬಾರ್ದು ಅಂತೇಳಿ. ಕಾ ಗಿರೀಶ್ರಿಗೆ ಒಂದೇ ಗುರಿ, ಸಿನಿಮಾ ಮಾಡೋದಂತೆ, ಬೇರೆ ಏದು ಯಾವುದಕ್ಕೂ ಅವರು ಒಪ್ಕೊಳ್ಳೋದಿಲ್ಲ. ಅವರು ಯಾವುದನ್ನು ಒಪ್ಪಿಕೊಳ್ಳೋರಲ್ಲ ಅಂತ ಹೇಳಿ ಇರೋದು ನನ್ನ ಹದಿನೈದು ವರ್ಷಗಳ ಅವರ ಜೊತೆಗಿನ ಒಡನಾಟದ ಒಂದು ಅನುಭವ. ಅದಕ್ಕೆ ನನಗೆ ನೆರವಾಗಿ ಬಂದವರು ನನ್ನ ನಮ್ಮ ಗೆಳೆಯ ವೆಂಕಟೇಶ್ ಅಂತೇಳಿ ಇಲ್ಲೆಲ್ಲೋ ಇರಬೇಕು ಅವರು, ವೆಂಕಟೇಶ್ ಇದ್ದಾರೆ ಅಂತ ಕಾಣುತ್ತೆ. ಅವರೆಲ್ಲ ಪೈಗೆಳೆಯ, ನೀವು ಒಂದು ಸತಿ ಹೇಳಿದ್ರೆ ಗಿರೀಶ್ ಒಪ್ಪುವವರಲ್ಲ, ಅವರು ದುಂಬಾಲು ಬಿಡಬೇಕು. ಮತ್ತು ಇನ್ನೊಂದೇನಂತ ಹೇಳಿದರೆ, ನೀವು ಹೇಳಿದರೆ ಅವರು ಒಪ್ಪಿಕೊಳ್ತಾರೆ ಅಂತ ಹೇಳುವ ವಿಶ್ವಾಸ ನನಗಿದೆ ಅಂತ ಹೇಳಿ ನನ್ನನ್ನು ಉಜ್ಜುಗಿಸಿದರು. ಹಾಗೆ ಮತ್ತೆ ಮತ್ತೆ ಗಿರೀಶನ್ನು ಕೇಳಿಕೊಂಡು ಕೊನೆಗೂ ಒಪ್ಪಿಸಿದರು. ಅದು ನನಗೆ ನನ್ನದೇ ಮಿತಿಗಳ ಅರಿವಿತ್ತು, ನನ್ನಿಂದ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ನಾನು ಇನ್ನೂ ವಿದ್ಯಾರ್ಥಿ, ಸಿನಿಮಾದ ವಿದ್ಯಾರ್ಥಿ ಅಂತೇಳಿ. ಅದಕ್ಕಾಗಿ ನಾನೇನು ಮಾಡಿದೆ, ಕೆಲವು ಬೇರೆ ಲೇಖಕರ ಹೆಸರುಗಳನ್ನು ಅವ್ರಿಗೆ ಕೊಟ್ಟೆ. ನೋಡಿ, ಇಂಥವರನ್ನು ಕೇಳ್ಬೋದು, ಇಂಥವ್ರನ್ನು ಕೇಳ್ಬೋದು ಅಂತ. ಕೆಲವರನ್ನು ನಾವು ಸಂಪರ್ಕಿಸಿದೆವು ಕೂಡ, ಗಿರೀಶರು ನಾವು. ಆದರೆ ಯಾವುದು ಫಲಪ್ರದ ಆಗಲಿಲ್ಲ. ಕೊನೆಗೆ ಒಂದು ದಿನ ನಾನೇ ನಿರ್ವಾಹ ಇಲ್ಲದೆ, ಯಾಕೆ ನನಗೆ ಆ ಪುಸ್ತಕ ಅಂಥದ್ದನ್ನು ಬರಬೇಕು ಅಂತೇಳಿ ಮನಸ್ಸಿತ್ತು, ನಾನೇ ಅವರನ್ನು ಕೇಳಿದೆ, ಹೀಗೆ ಯಾಕೆ ನಾನೇ ಒಂದು ಈ ಕೆಲಸದಲ್ಲಿ ಭಾಗಿಯಾಗಬಾರ್ದು ಅಂಥೇಳಿ. ಮುಂದಿಂದು ಒಂಥರ ಇದು ಇಬ್ಬರು ಕೂತು ಅವರ ಸಿನಿಮಾಗಳನ್ನು ಒಂದೊಂದಾಗಿ ಕೂತು ಚರ್ಚಿಸಿದೆವು. ನನ್ನ ಅನುಮಾನಗಳನ್ನು ಅವರಿಗೆ ಹೇಳಿದೆ. ಅನುಮಾನ ಫಾರ್ ಎಕ್ಸಾಂಪಲ್, ಒಂದು ಬಿಂಬನ ಕ್ರಿಯೆಯಲ್ಲಿ ಇದನ್ನೆಲ್ಲ ಪ್ರೇಕ್ಷಕರು ಗಮನಿಸ್ತಾರೆ ಅಂತ ಕೇಳಿದೆ. ಅದಕ್ಕೆ ಅವರು ಅದಕ್ಕೆ ಅವರು ನೋಡಿ, ಒಂದು ಸಿನಿಮಾನ ಒಂದು ಸರ್ತಿ ನೋಡಿದರೆ ಅದು ನಮಗೆ ಸಂಪೂರ್ಣವಾಗಿ ದಕ್ಕುವುದಿಲ್ಲ ಅಲ್ವೇ? ಕವಿತೆಯನ್ನು ಓದುವಂತೆ, ಕವಿತೆಯನ್ನು ಓದಿ ಅರ್ಥ ಮಾಡಿಕೊಳ್ಳುವಂತೆ ಮೂರ್ನಾಲ್ಕು ಸರ್ತಿ ಅದನ್ನು ಓದಬೇಕಾಗತ್ತೆ, ನೋಡಬೇಕಾಗತ್ತೆ ಸಿನಿಮಾವನ್ನು. ಹಾಗಾಗಿ ಹಾಗೆ ಮಾಡುವಾಗ ನಮಗೆ ಬೇರೆ ಬೇರೆ ಅದರ ಧ್ವನಿಗಳು ನಮ್ಮ ಕೈಗೆ ಸಿಕ್ಬೋದು, ನಮಗೆ ದಕ್ಬೋದು ಅಂತ ಪ್ರಯತ್ನ ಮಾಡಬೇಕಾಗತ್ತೆ ನಾವು ಅಂತ ಹೇಳಿದರು. ಆ ಮಾತು ಈ ಬುಕ್ ಪುಸ್ತಕದಲ್ಲಿ ಬಂದಿದೆ. ಈ ಬರೆಯುವ ಕ್ರಿಯೆ ನಮಗೆ ಅನೇಕ ಸಮಸ್ಯೆಗಳನ್ನು ತಂದುಕೊಟ್ಟಿದೆ. ನಾನು ಅದನ್ನು ಹೆಚ್ಚು ವಿವರಿಸ್ಲಿಕ್ಕೆ ಹೋಗೋದಿಲ್ಲ, ಒಂದು ಎರಡು ಮಾತುಗಳಲ್ಲಿ ಹೇಳ್ತೀನಿ. ಒಂದು, ಚಿತ್ರ ನೋಡುತ್ತಾ ನೋಡುತ್ತಾ ನಾವು ಚರ್ಚಿಸುತ್ತಲೇ ಬರೀತಾನೂ ಹೋಗ್ತಾ ಇದ್ವಿ. ಇನ್ನು ಕೆಲವೊಮ್ಮೆ ಅವರು ಹೇಳಿದ್ದನ್ನು ನಾನು ರೆಕಾರ್ಡ್ ಮಾಡಿ ಆಮೇಲೆ ಟ್ರಾನ್ಸ್ಕ್ರೈಬ್ ಮಾಡಿ ಅವರಿಗೆ ತಿದ್ದಲಿಕ್ಕೆ ಕೊಡ್ತಾ ಇದ್ದೆ. ಅದು ಇದು ಸೇರಿಸಿ ಒಟ್ಟಾರೆಯಾಗಿ ಹದಿನಾರು ಚಿತ್ರಗಳನ್ನು ಕೂಡ ನಾವು ಇಲ್ಲಿ ಹದಿನಾರು ಅಧ್ಯಾಯಗಳನ್ನಾಗಿ ಮಾಡಿ ಈ ಚಿತ್ರವನ್ನು ರೂಪಿಸಿದೆವು. ಇದರ ಮೊದಲ ಪ್ರತಿಯನ್ನು ನಾವು ಇಬ್ಬರಿಗೆ ಕೊಟ್ವಿ, ಒಂದು ಶೇಷಾದ್ರಿಯವರಿಗೆ, ಒಂದು ವಿಜಯಮ್ಮನವರಿಗೆ. ಶೇಷಾದ್ರಿ ಅವರು ಕೊಟ್ಟ ಪ್ರತಿಕ್ರಿಯೆ ನಮ್ಮಲ್ಲಿ ಬಹಳ ವಿಶ್ವಾಸ ಮೂಡಿಸಿತ್ತು. ವಿಜಯಮ್ಮ ಅಂತೂ ನಮಗೆ ಈ ಶಬ್ದಗಳ ಬಗ್ಗೆ ನಮಗೆ ಹೇಗೆ ಹಾಕಿದರೆ ಇನ್ನೂ ತುಂಬ ಕಂಬರ್ಸಮ್ ಆಗುತ್ತಾ ಏನು ಅಂತ ಕೇಳಿದೆ. ಇಲ್ಲ ರೀ, ಏನಿಲ್ಲ, ಯಾ ಎಲ್ರಿಗೂ ಅರ್ಥವಾಗುವಾಗೆ ನೀವು ಬರೆದಿದ್ದೀರಿ, ಏನೂ ಯೋಚನೆ, ಏನೂ ಒಂದು ಹಿಂಜರಿಕೆ ಇಲ್ಲದೆ ಅದನ್ನು ಪ್ರಕಟ ಮಾಡಿ ಅಂತ ಹೇಳಿದರು. ಅದು ನಮ್ಮ ಇದನ್ನು ಹೆಚ್ಚಿಸಿತು.
ಈ ಪುಸ್ತಕವನ್ನು ಒಂದೇ ಪೆಟ್ಟಿಗೆ ಮೇಲಿಂದ ಕೆಳಗಿನ ತನಕ ಓದಿ ಅಂತ ನಾನು ಹೇಳೋದಿಲ್ಲ ನಿಮಗೆ. ನಿಧಾನವಾಗಿ ಓದಿ. ಓದಿದ ಮೇಲೆ ಗಿರೀಶರ ಚಿತ್ರಗಳನ್ನು ನೋಡಿ, ಯಾಕಂದರೆ ಪ್ರತಿಯೊಂದು ಚಿತ್ರಕ್ಕೂ ಒಂದೊಂದು ಅಧ್ಯಾಯ ಇದೆ. ಆ ಚಿತ್ರಗಳನ್ನು ನೋಡಿ ನಿಮಗೆ ಹೆಚ್ಚು ಹೆಚ್ಚು ಅದರ ಅರ್ಥಗಳು ಸಿಗ್ತವೆ, ಹೆಚ್ಚು ಹೆಚ್ಚು ಅದರ ಧ್ವನಿಗಳು ಕಾಣ್ತವೆ. ಇದು ಬರೀ ನಾನು ಗಿರೀಶರ ಚಿತ್ರಕ್ಕೆ ಮಾತ್ರ ಹೇಳ್ತಾ ಇಲ್ಲ. ಮುಂದೆ ನೀವು ಯಾವುದೇ ಚಿತ್ರ ನೋಡುವಾಗಲೂ ಅದರ ಒಳದನಿಗಳನ್ನು, ಒಳ ಮರ್ಮಗಳನ್ನು, ಅದು ನೀಡಿದ ಕಲಾತ್ಮಕ ವಿನ್ಯಾಸಗಳನ್ನು ಎಲ್ಲ ಅರ್ಥ ಮಾಡಿಕೊಳ್ಳಿಕ್ಕೆ ಬಹಳ ಅನುಕೂಲವಾಗುವಂಥದ್ದು ಇದು. ಈ ಪುಸ್ತಕ ನಿಮಗೆ ಇದನ್ನು ವೀರಲೋಕದವರು ಇಷ್ಟು ಚೆನ್ನಾಗಿ ಪ್ರಕಟಿಸಿದ್ದಾರೆ, ಅವರಿಗೆ ನನ್ನ ಭಾಳ ದೊಡ್ಡ ಸಲ್ಯೂಟ್. ಈ ಪುಸ್ತಕ ನಿಮಗೆಲ್ರಿಗೂ, ಕನ್ನಡ ಓದುಗರಿಗೆಲ್ರಿಗೂ ಇಷ್ಟ ಆಗಬಹುದು ಅಂತ ಹೇಳೋ ನಿರೀಕ್ಷೆಯಿಂದ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಹೃತ್ಪೂರ್ವಕ ವಂದನೆಗಳು ಗೋಪಾಲಕೃಷ್ಣ ಪೈ ಸರ್ ಅವರಿಗೆ. ಬಹಳ ಚುರುಕಾಗಿ ಚುಟುಕಾಗಿ ಮನಮುಟ್ಟುವಂತೆ ಮನದ ಮಾತನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅವರಿಗೆ ನಲ್ಮೆಯ ವಂದನೆಗಳನ್ನು ಅರ್ಪಿಸುವಂತಹ ಸುಸಮಯ. ದಯಮಾಡಿ ಕೃತಿಕಾರರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು. ವಿಶೇಷ ಗೌರವ ಸಲ್ಲಿಸಲಾಗ್ತದೆ ವೀರಲೋಕದ ವತಿಯಿಂದ. ವೇದಿಕೆಯಲ್ಲಿರುವಂತಹ ಗಣ್ಯರೆಲ್ಲರೂ ಕೂಡ ಬಂದು ಮೈಸೂರು ಪೇಟ ತೊಡಿಸಿ ಗೌರವಿಸೋಣ.